ಈಗ ಓ ನೋಡಿ, 9 different sounds of the letter O. A ಮತ್ತು ಓನೇ ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಳ್ಳೋದು. I, E ಮತ್ತು ಯು ಇದನ್ನು ನಾವು ಫೋನೋಗ್ರಾಮಲ್ಲೇ ನೋಡಿದ್ದೀವಿ, ರೈಟ್? ಬಟ್ ಆಮೇಲೆ ಅದನ್ನು ಮತ್ತೊಂದು ಸಲ ರಿವೈಸ್ ಮಾಡೋಣ. ಈಗ ಓ, ಓ ಅಂತ ಬಂದಾಗ ಕಾಮನ್ ಆಗಿ ನಾನೇನು ಹೇಳಿದೆ ನಿಮಗೆ, short vowel sound of O is ಆ. ಓಕೆ, ಶಾರ್ಟ್ ವೊವೆಲ್ ಸೌಂಡ್ ಏನಿದೆ? ಆ, ರೈಟ್? ಈಗ ನಾನು ಹೇಳಿದ ಶಾರ್ಟ್ ವೊವೆಲ್ ಸೌಂಡ್ ಅದೇ ಅಲ್ವಾ? ಆ, ಎ, ಇ, ಆ, ಅ. ಅದರಲ್ಲಿ ಆ, ಆನೇ ಕಾಮನ್ ಆಗಿ ಯೂಸ್ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ. ನೋಡೋಣ, ಇಲ್ಲಿ ನೋಡಿ, on, off, stop, job, rob, hot, pot, ಆ ಆ ಆ ಆ ಆ ಆ ಆ, sorry, lorry, follow. Okay, double R ಬಂದರೆ ಆ ಅಂತಲೇ ಹೇಳಬೇಕು. Next, gone, product, body, often, problem, dock, lock, rock, shock, mock. ಆಮೇಲೆ ಸಿ ಕೆ ಕಾಮನ್ ಆಗಿ ಯಾವುದಿದೆ ನೋಡಿ, ಸಿ ಕೆ ಇದೆಯಲ್ವಾ, ಅಲ್ಲೆಲ್ಲ ನಿಮಗೆ ಶಾರ್ಟ್ ವೊವೆಲ್ಲೇ ಇರುತ್ತೆ. ಸಿ ಕೆ ಬಂದರೆ ಶಾರ್ಟ್ ವೊವೆಲ್ಲೇ ಇರುತ್ತೆ, ಅದು ಸ್ಪೆಲ್ಲಿಂಗ್ ರೂಲಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಕೆಲವು ವರ್ಡ್ಸು ಹಿಂಗಿದೆ, ಗಾನ್, ಪ್ರಾಡಕ್ಟ್, ಬಾಡಿ, ಆಫನ್. ಅದರಲ್ಲಿ ಇನ್ನೂ ಸ್ವಲ್ಪ ನಾವು ಡೀಪಾಗಿ ಹೋದರೆ ಅದು ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ಡೀಪ್ ಸ್ಟಡಿ ಮಾಡಬೇಕಾಗುತ್ತೆ. ಕೆಲವುದು ಕಾನ್ಸನೆಂಟ್ ಬರಬೇಕು, ಆಮೇಲೆ ಆ ಕಾನ್ಸನೆಂಟ್ ಬರಬೇಕು, ಈ ಕಾನ್ಸನೆಂಟ್ ಬರಬೇಕು, ಅದು ತುಂಬ ದೊಡ್ಡ ಪ್ರಾಸೆಸ್ ಆಗುತ್ತೆ. ಅದು ಹೋಗ್ತಾ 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 ಹೋದ್ರೂ ನಿಮಗೆ ಅದು 100% ಸಿಗೋದಿಲ್ಲ. So it's better to stop here. ನಮಗೆ ಇಷ್ಟು ಈ ಕೆಲವು ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆಯಿತು. ಓಕೆ, ನಾವು ನೋಡಿ ಇದನ್ನು ಎಕ್ಸಾಂಪಲ್ ಹೇಳಬೇಕಂದ್ರೆ, I gone to stop the clock. So a a a a a. I gone to stop the clock which had a problem. It had gone off and on too often. Gone, ಆ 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 ಆ, ಆ ಸೌಂಡು. ಓಕೆ, ಒಂದು ಸೌಂಡು. ಎರಡನೇದು same O, long vowel. Okay, long vowel ಎಲ್ಲಿ ಬರಬೇಕು ಅಂತ ಹೇಳಿದ್ರೆ, ಕೊನೆಯಲ್ಲಿ ಇ ಬಂದರೆ, ಕೊನೆಯಲ್ಲಿ ಇ ಬಂದರೆ ಲಾಂಗ್ ವೊವೆಲ್ ಬರುತ್ತೆ. Except some words. Okay, except some words, ಅದರಲ್ಲೂ ಎಕ್ಸೆಪ್ಷನ್ ಇದೆ, ಅದು ನಿಮಗೆ ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಹೇಳ್ಕೊಡ್ತೀನಿ. ಈಗ ಕೊನೆಯಲ್ಲಿ ಇ ಬಂದರೆ ಲಾಂಗ್ ವೊವೆಲ್ ಬರುತ್ತೆ, ಬಟ್ ಕೊನೆಯಲ್ಲಿ ಇ ಬರದೇ ಇದ್ರೂ ಲಾಂಗ್ ವೊವೆಲೇ ಬರುತ್ತೆ. ಫಾರ್ ಎಕ್ಸಾಂಪಲ್ ಇದು ಸ್ಟೋಮ್, ಸ್ಟೋಮ್, ಇದನ್ನು ಸ್ಟೋಮ್ ಅಂತಲೂ ಹೇಳ್ತಾರೆ. ಸ್ಟೋಮ್, ಸ್ಟಾಮ್ ಅಲ್ಲ, ಸ್ಟೋಮ್, ಸ್ಟೋಮ್, ರಿಪೋರ್ಟ್. ಸೊ ಇಲ್ಲಿ O, storm, report, born, short, port, fort, sort, fall, support. So ಇಲ್ಲೆಲ್ಲ ನಿಮಗೆ O, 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 storm, report, born, short.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Port, fort, sort, ಎಸ್ಪೆಷಲಿ ನಿಮಗೆ ORT, ORT ಇದ್ದರೆ ಅದು ಓ ಅಂತಲೇ ಆಗುತ್ತೆ, ಅಥವಾ ORM ಇದ್ದರೆ. Okay, so during the storm the report said that a baby was born in a short time near the port. The fort was well prepared to sort out supplies for support. So ಇಲ್ಲಿ O O O. Okay, next ನೋಡಿ, ಇಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಅನಿಸುತ್ತೆ. ನಮ್ಮ ಪ್ರಕಾರ ಈ ಓನು ಮತ್ತು ಆ ಓನು ಎರಡು ಒಂದೇನೆ. ಓಕೆ, ಸೊ ಈಗ ನೋಡಿ, ನಾನು ಹೋಮ್, ಹೋಮ್ ಅಂದರೆ ಮನೆ, ಅಲೋನ್, ಓ ಓ ಓ ಅಂತಲೇ ಕೇಳಿಸುತ್ತೆ. ಬಟ್ ಆ್ಯಕ್ಚುಲಿ ಸರಿಯಾದ ಉಚ್ಚಾರಣೆ ಬಂದು ಅದಿರೋದಿಲ್ಲ, ಔ ಔ ಅಂತ ಹೇಳಬೇಕು. ಈಗ ಅಲೋನ್ ಅನ್ನೋದನ್ನು ನಾವು ಅಲೋನ್ ಅಲ್ಲ, ಆ್ಯಕ್ಚುಲಿ ನಾವು ಹೇಳಬೇಕಾದ್ರೆ ಅಲೋನ್, ಬಟ್ ಅವ್ರು ಹೇಳಬೇಕಾದ್ರೆ ಅಲೋನ್, ಅ ಉ ಬರುತ್ತಲ್ಲಿ ಅಲೋನ್. ಆಮೇಲೆ ಇದು ಹೋಮ್, ಹೋಮ್ ಅಂತ ನಾವು ಹೇಳ್ತೀವಿ, ಅವ್ರು ಹೇಳೋದು ಹ ಅ ಉ. ಸೊ ಹ ಅ ಉ, ಹ ಅ ಉ, ಅವ್ರು ಹೇಳೋ ಪ್ರಕಾರ ಹ ಅ ಹ ಅ ಉ, ಹೋಮ್. ಹಾಗೆ alone, home, phone, oh no, oh no ಅಂತ ಹೇಳೋದು, ಓ ನೋ. ಹಾಗೆ tome, Rome, tone, stone, zone, go, so. ನಾವು ಹೇಳ್ಬೇಕಾದ್ರೆ ಇದು ಗೋ ಸೋ, ಅವ್ರು ಹೇಳ್ಬೇಕಾದ್ರೆ ಗೋ ಸೋ, ಅದೇ ಕರೆಕ್ಟ್. ಬಟ್ ನಾವು ಹಿಂಗೆ ಹೇಳಿದ್ರೆ ಓಕೆ, ಗೋ ನೀವು ಓನೇ ಹೇಳ್ಬೋದು, ನೋ ಪ್ರಾಬ್ಲಮ್. ಬಟ್ ಈ ಥರ ಒಂದು ಸೌಂಡ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಇದನ್ನು ಓ ಅಂತಲೇ ಹೇಳಿ, ನೋ ಪ್ರಾಬ್ಲಮ್, ರೈಟ್? ನ್ಯೂಟ್ರಲ್ ಇಂಗ್ಲೀಷಲ್ಲಿ ಹೇಳಿದ್ರೆ ಆಯಿತು. Go, alone, home, phone, oh no, tome, Rome, tone, stone, zone, go, so, ಓ ಅಂತಲೇ ಇರಲಿ. ಅವ್ರು ಹೇಳಬೇಕಾದ್ರೆ ಅದನ್ನು ಇದೇನೇ ಹೇಳ್ತಾರೆ ಅಂತ ನಿಮಗೆ ಗೊತ್ತಾಗ, ಅಲೋನ್, ಅ ಉ ಅಂತ ಬರುತ್ತೆ ಅವ್ರು ಹೇಳ್ಬೇಕಾದ್ರೆ. ಸೊ ಹಾಗೆ ಇದು ನಾವು ಮೊಬೈಲ್ ಅಂತ ಹೇಳ್ತೀವಿ, ಅವ್ರು ಹೇಳೋದು ಮೊಬೈಲ್, ಮೊಬೈಲ್, ಲೋಕಲ್, ಸ್ಲೋಗನ್. ಇಲ್ಲಿ ಮಾತ್ರ ಅ ಬರುತ್ತೆ, ಪಟ್ಯಾಟೊ. ಸೊ ಇಲ್ಲಿ ಈ ಸೌಂಡ್ ಬರೋದಿಲ್ಲ, ಇದೊಂದು ಎಕ್ಸ್ಟ್ರಾ ಆಗಿದೆ. ಆಲ್ಸೋ, ಇಲ್ಲಿ ಲಾಸ್ಟಿಗೆ ಓ ಬರುತ್ತೆ, ಈ ಓನ ಅ ಅಂತ ಮಾಡ್ತೀವಿ, ಪಟೇಟೋ, ಪಟೇಟೋ, ಟೋ. ಸೊ ಈ ಓ ಏನಿದೆ ಅದು ಔ ಅಂತ ಆಗುತ್ತೆ. Also, also, also. Most, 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 most. Both, both. Won't, won't. Don't, don't. Ago, ago. ನಾನು ಹೇಳೋ ಡಿಫರೆನ್ಸ್ ಗೊತ್ತಾಗ್ತಿದೆಯಾ? ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ ನಿಮಗೆ. ಬಟ್ ಮುಂದೆ ನೀವು ಹೋಗ್ತಾ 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 ತುಂಬ ಇಂಗ್ಲೀಷನ್ನು ಕಲಿತು ಆ ಫಾರಿನರ್ಸ್ ಮಾತಾಡೋದೆಲ್ಲ ನೀವು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಅವಾಗ ನಿಮಗೆ ಇದ್ರದ್ದು ಗೊತ್ತಾಗುತ್ತೆ. ಓಕೆ, ಈಗಲೇ ಗೊತ್ತಾಗಬೇಕು ಅಂತೇನಿಲ್ಲ, ಬಟ್ ಸ್ಟಿಲ್ ನಾನು ಹೇಳ್ತಾ ಇದ್ದೀನಿ ಸೌಂಡ್ಸ್ ಈ ಥರ ಚೇಂಜ್ ಆಗುತ್ತೆ ಅಂತ. ನೋಡಿ, ಇಲ್ಲಿ ಸೆಂಟೆನ್ಸ್ ಹೇಳಬೇಕಾದ್ರೆ, no we both phoned home ages ago. No we both phoned home ages ago. ಇದನ್ನು ನಾವು ಕಾಮನ್ ಆಗಿ ಹೇಳೋದಾದ್ರೆ, no we both phoned home, no we both phoned home ages ago. ಹಿಂಗೆ ಹೇಳೋದಕ್ಕೂ no we both phoned home ages ago, ಎರಡಕ್ಕೂ ಬಹಳ ಡಿಫರೆನ್ಸ್ ಇದೆ. ಸ್ಲ್ಯಾಂಗ್, ಆಕ್ಸೆಂಟ್ ಡಿಫರೆನ್ಸ್ ಇದೆ, ರೈಟ್? ಅಷ್ಟೇ. We don't do global slogan.
for local zone. We don't do global slogan for local zones. ನಾವು ಹೇಳೋದಾದ್ರೆ we don't do global slogans for local zones, right? Okay, that is the difference. But ಇದನ್ನೆಲ್ಲ ನೀವು ಫಾಲೋ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, but there are different sounds. ನಮಗೆ ಬೇಕಾಗಿದ್ದು ಕಾಮನ್ ಮಾತ್ರ ತೊಗೊಂಡ್ರಾಯ್ತು. ಓಕೆ, ಬಟ್ ನಾನು ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಓ ಅಂತ ಬಂದಾಗ ಅ ಅಂತ ಸೌಂಡ್ ಬರುತ್ತೆ. ನಾನು ಹೇಳಿದೆ ಅ ಅನ್ನ ಆ ಮೊದಲನೇ ಅಕ್ಷರ, ಕನ್ನಡದ ಮೊದಲನೇ ಸ್ವರ ಅ. ಹಾಗೆ ಈ ಸಿಂಬಲ್ ಇದೆ ಫೊನೆಟಿಕ್ಸಲ್ಲಿ, ಇದು ಈ ಸಿಂಬಲ್ ಇದೆ. ಓಕೆ, ಸೊ ತುಂಬ ಕಡೆ ನೋಡಿ ನಿಮಗೆ ಇದೆಲ್ಲ ಎಕ್ಸೆಪ್ಷನಲ್ ವರ್ಡ್ಸ್. ಈಗ ಕೆಲವುದು ME come ನೋಡಿ, ಸಮ್, ಲವ್, ಕಮ್. ಇಲ್ಲಿ ಓ ಇದೆ, ಅಲ್ಲಿ ಓ ಇರೋದನ್ನ ನೀವು ಅದನ್ನು ಸೋಮೆ, ಲೋವೆ, ಕೋಮೆ ಅಂತ ಹೇಳೋಕ್ಕಾಗುತ್ತಾ? ಅಥವಾ ಸೋಮ್, ಲೋವ್, ಕೋಮ್ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಸಮ್, ಲವ್, ಕಮ್, ಅ ಅ ಅ. Again come, ಪನಿ, company. Okay, stomach, stomach, ಮ ನಿ, ಮನಿ. MO ಇದೆ, ಮೋನಿ ಅಲ್ಲ, ಮನಿ. ಮ ನ್ day, Monday, month, London, one, wonder, wonderful, ಆ ಥರ. Brother, mother, other, colour, gloves, discover. Okay, so ಈ ಥರ ವರ್ಡ್ಸು ತುಂಬಾ ಬರುತ್ತೆ. ಅದು ಥ್ರೂ ಪ್ರಾಕ್ಟೀಸ್ ನಮಗೆ ಗೊತ್ತಾಗಬೇಕು. ಓಕೆ, ನಾ ಸೊ ಈ ಒಂದು ಸೆಂಟೆನ್ಸ್ ಮಾಡೋದಾದರೆ ನೋಡಿ, some of us will come, some of us will come with a company to London this month. Some of us will come, some of us will come with a company to London this month. Alright, okay, ಗೊತ್ತಾಯ್ತಲ್ಲ? ನಾವು let's see fifth one. Fifth one ನೋಡಿ, ಓ ಸೌಂಡ್ ಏನಿದೆ ಅ ಅಂತಾಗುತ್ತೆ, ಅ ಅಂತಾಗುತ್ತೆ. ಅ ಶ್ವಾ ಸೌಂಡ್, ಅ ಅದನ್ನು ಅದರ ಲಾಂಗ್ ಶ್ವಾ ಸೌಂಡ್. ಓಕೆ, ಅದು ನಿಮಗೆ ಬರೋದು ಎಲ್ಲಿ ಅಂತ ಹೇಳಿದ್ರೆ WOR ಬರುತ್ತಲ್ಲ, ಅವಾಗ ಮಾತ್ರ ಬರುತ್ತೆ. Word, work, worth, world, worst, worse, ಎಲ್ಲ WWWR ಇದೆ. ಬಟ್ ಇದೊಂದು ಮಾತ್ರ ಅಟರ್ನಿ, ಅಲ್ಲಿ ಮಾತ್ರ ನಿಮಗೆ OR ಬರುತ್ತೆ, ಬೇರೆ ವರ್ಡ್ ಬರೋದಿಲ್ಲ. WOR ಬಂದಾಗ ಮಾತ್ರ ನೀವು ಅದನ್ನು OR ಸೌಂಡಲ್ಲಿ, which means O sound ಬಂದು ಅ ಅಂತ ಬರುತ್ತೆ. Work, word, work, worth, world, attorney, ಅ. ಇದು ನೋಡಿ, ಇದನ್ನು ವರ್ಡ್ ಓ ಅಂತ ಹೇಳಂಗಿಲ್ಲ ನೀವು. ವರ್ಡ್ ಅದು ಹೇಳಕ್ಕೆ ಕಷ್ಟ ಆಗುತ್ತೆ. ಡಬ್ಲ್ಯೂಗೆ ಓ ಹಾಕೋದು ಭಾಳ ಕಷ್ಟ, ನೀವು ಓ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಅದನ್ನು ವರ್ಡ್ ಅಂತ ಮಾಡಿದ್ದು. Word, work, worth, world, attorney, worst, worse.
Okay, right. So some words work worse than worthless words do. Example. So ಈ ಸೆಂಟೆನ್ಸನ್ನು ನೀವು ಪದೇ ಪದೇ ಹೇಳ್ತಾ ಇದ್ರೆ ಅದೊಂದು ಆ ಫ್ಲೋ ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ನಾವು let's see the next one. Next ಬಂದು ನಿಮಗೆ ಓ ಅಂತ ಬಂದಾಗ ಊ ಅಂತ ಬರುತ್ತೆ. ಊ ಅನ್ನೋದಕ್ಕೆ ಈ ಸಿಂಬಲ್ ಊ. ಸೌಂಡ್ ಏನು? ಊ. ಒಂದೇ ಓ ಇದ್ರೂ ಕೆಲವು ಸಲ ಊ ಅಂತ ಬರುತ್ತೆ, ಎರಡು ಓ ಇದ್ರೂ ಊ ಅಂತ ಬರುತ್ತೆ. ಸೊ ಒಂದೇ ಓ ನೋಡಿ ಇಲ್ಲಿ do, do, to, to. ಇದು ನಾವು ಡಾ ಟಾ ಅಂತ ಹೇಳಲ್ಲ, ಅಲ್ಲಿಗೆ ಮುಗೀತು, ಕ್ಲೋಸ್ ಆಗಿದೆ ಅಲ್ವಾ? Do, to, to, ಎರಡು ಓ ಇದೆ ಆದರೂ to. Next WHO who, WHOSE whose, WHOM whom, ಊಕಾರ ಇದೆ, ಎಲ್ಲದರಲ್ಲೂ ಊಕಾರ ಇದೆ. WOMB womb ಅಂತ ಹೇಳಲ್ಲ, womb, womb. TOMB tomb ಅಲ್ಲ, ಟಾಂಬ್ ಅಲ್ಲ, ಟೂಮ್. ಸೊ ಇಲ್ಲಿ ಬಿ ಸೈಲೆಂಟ್, ನಾನು ಆಲ್ರೆಡಿ ಹೇಳಿದ್ದೀನಿ ಸೈಲೆಂಟ್ ವರ್ಡ್ಸು. ಎಮ್ ಮತ್ತು ಬಿ ಒಟ್ಟಿಗೆ ಬಂದರೆ ಬಿ is silent everywhere. ಲಾಸ್ಟಿಗೆ ಬಂದರೆ tomb, womb, tomb, room, room food. ಇದು ನಾನು ಫೋನೋಗ್ರಾಮಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಡಬಲ್ ಓ, ಡಬಲ್ ಓ ಬಂದಾಗ ಊ ಅಂತ ಬರುತ್ತೆ. ಡಬಲ್ ಓ ಅಂತ ಬಂದಾಗ, ಡಬಲ್ ಓ ಬಂದಾಗ ರಸ್ವ ಊ ಬರುತ್ತೆ, ದೀರ್ಘ ಊನು ಬರುತ್ತೆ. ಅದು ಫೋನೋಗ್ರಾಮ್ಸಲ್ಲಿ ನಾನು ಹೇಳಿದ್ದೀನಿ, ಇನ್ನೊಂದ್ಸಲ ರಿವಿಷನ್ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ರೂಮ್, ಫುಡ್, ಅರ್ಥ ಆಯ್ತಲ್ಲ? ಈಗ ಎಷ್ಟು ಆರು ಆಯ್ತಲ್ವಾ? ಹಾಂ, ಇದು ಎಕ್ಸಾಂಪಲ್ ನೋಡಿ. Whose tomb is next to the food room. ನಾವು ಇದನ್ನು ಸಾಮಾನ್ಯವಾಗಿ ಫುಡ್ ಫುಡ್ ಅಂತ ಹೇಳ್ತೀವಲ್ಲ, ಆ್ಯಕ್ಚುಲಿ ಇದು ಫುಡ್ ಅಂತ ಹೇಳಬೇಕು. Food, it's not food, food. Whose tomb is next to the food room, right? Okay, ನಾವು let's see the last ಅಲ್ಲ, ಲಾಸ್ಟ್ ಅಲ್ಲ, ಏಳನೇದು. ಏಳನೇದು ಇದು ಚಿಕ್ಕ ಉ, ಚಿಕ್ಕ ಹೂ ಬರುತ್ತೆ. ಓ ಬಂದಾಗ ಚಿಕ್ಕ ಉ, ಉ, ಸಣ್ಣ ಹೂ. ಯಾವುದು? ಉಪ್ಪಿನಕಾಯಿ, ಇನ್ನೇನು ಹೇಳ್ಬೋದು? ಸಣ್ಣ ಚಿಕ್ಕ ಹೂವಲ್ಲಿ ಉಪ್ಪಿನಕಾಯಿ, ಉಂಟು, ಉಬ್ಬಸ, ಉದ್ಭವ, ಉತ್ಸವ, ಈ ಹೂ ಇದೆಯಲ್ಲ ಅದಿದು. ಸೊ ಇಲ್ಲಿ ವು, ವುಮನ್, ವು, ವುಮನ್, ವುಮನ್ ಅಲ್ಲ, ವೋಮನ್ ಅಲ್ಲ, ವುಮನ್ ಅಥವಾ ವುಮನ್ ಅಂತಲೂ ಹೇಳ್ಬೋದು. ಬುಸಮ್, ಬಿ ಓ ಇದೆ, ಅಲ್ಲಿ ನಾವು ಬಾಸಮ್ ಅಂತ ಹೇಳಂಗಿಲ್ಲ, ಬುಸಮ್, ಬುಸಮ್, ಬುಸಮ್. ಸೊ ಇದೆಲ್ಲ ನಾನು ಹೇಳ್ತಾ ಇರೋದು ಸರಿನಾ, ನಿಜನಾ, ಇವ್ರು ಹೇಳ್ತಾ ಇರೋದು ಏನು ಸರಿಯಾಗಿ ಹೇಳ್ತಿದಾರಾ ಇಲ್ಲ ಸುಮ್ಮನೆ ಹೇಳ್ತಿದಾರಾ ಅಂತ ನಿಮಗೆ IPA ನಾನು ಹೇಳ್ಕೊಡ್ತೀನಲ್ಲ, ಆವಾಗ ನಿಮಗೆ ಡಿಕ್ಷನರಿಲಿ ಹೋಗಿ ನೋಡಿದಾಗ ನಿಮಗೆ ಹಾಂ ಹೇಳಿರೋದು ಸರಿನೇ, ಯಾಕೆಂದರೆ ನಾನು ಅಲ್ಲಿ ನೋಡ್ಕೊಂಡು ರೆಫರ್ ಮಾಡ್ಕೊಂಡೇ ಮಾಡ್ತಾ ಇರೋದು, ರೈಟ್? ಸುಮ್ಮನೆ ಅಲ್ಲ, ರೈಟ್? ಇದು ವು, ವುಲ್ಫ್, ವೋಲ್ಫ್ ಅಲ್ಲ, ವುಲ್ಫ್, ವು, ವು, ವುಲ್ಫ್. ಇದು TO ಇದೆ, ಟೂ ಅಲ್ಲ, ಟು, ಟುಗೆದರ್. ಓಕೆ, ಟು ಅಂತಲೂ ಹೇಳ್ಬೋದು, ಇದನ್ನು ಟ, ಟುಗೆದರ್, ಟುಗೆದರ್, ಟುಗೆದರ್. ಸೊ ಇಲ್ಲಿ ಟು, ಟುಗೆದರ್. ಸೊ ಓ ಇದೆ, ಬಟ್ ಅಲ್ಲಿ ನಾವು ಉ, ಚಿಕ್ಕ ಹೂ ಹೇಳ್ತಾ ಇದ್ದೀವಿ, ಊ ಹೇಳ್ತಾ ಇಲ್ಲ. ಊ ದೊಡ್ಡ ಹೂ ಎಲ್ಲ ಹೇಳ್ತೀವಿ? Do, to, who, whose, whom, womb, tomb, room, food. ಇಲ್ಲೇನು ಚಿಕ್ಕದು? ವುಮನ್, ಉ, ಬುಸಮ್, ಉ, ವುಲ್ಫ್, ಉ, ಟುಗೆದರ್, ಉ. ಓಕೆ, ನಾವು let's see 8 1. 8 1 ನಿಮಗೆ ಇದು ಆಶ್ಚರ್ಯ ಆಗಿದೆ, ಇದು ಬಹಳ ಆಶ್ಚರ್ಯ ಇದು.
ಓಕೆ, ನನಗೂ ಎಷ್ಟೋ ವರ್ಷಗಳಾದಮೇಲೆ ಗೊತ್ತಾಗಿದೆ ಇದು. ರೈಟ್, ನಾವು ಸ್ಕೂಲಲ್ಲೆಲ್ಲ ಓದ್ಬೇಕಾದ್ರೆ ನಮಗೆ ಗೊತ್ತಿಲ್ಲ, ನಾವು ಅದನ್ನು ವಿಮೆನ್ ಅಂತಲೇ ಹೇಳ್ತಾ ಇದ್ವಿ, ಬಟ್ ಅದು ನಮಗೆ ಓ ಸೌಂಡ್ ಅಷ್ಟು ನಾವು ಫೋಕಸ್ ಮಾಡಿರಲಿಲ್ಲ. ಇಲ್ಲಿ ಓ ಸೌಂಡ್ ಇದೆಯಲ್ಲ, ಇ ಆಗುತ್ತೆ. ಇದನ್ನು ನಾವು ವಿ ಅಂತ ಹೇಳಬೇಕು. WO, V. V actually ಇದ್ದಾನೆ, V, win, winter, right, V. But ಇಲ್ಲಿ ಮಾತ್ರ ಇದನ್ನು ನಾವು ವಿಮೆನ್ ಅಂತ ಹೇಳ್ತೀವಿ. ವುಮನ್ ಆರ್ ವುಮನ್ ಅದರದ್ದು ಪ್ಲೂರಲ್ ಫಾರ್ಮ್ ಇಲ್ಲ. ಆ್ಯಕ್ಚುಲಿ ಇದು ಮೆನ್ ಅಲ್ಲ, ವಿಮಿನ್. ಇಲ್ಲಿ ಇ ಇದೆಯಲ್ವಾ, ಈ ಅಕ್ಷರ ಇ, ಸಣ್ಣ ಇ, ಇದು ಮೆನ್. ಬರೀ ನೀವು ಹಿಂಗೆ ಹೇಳಿದ್ರೆ ಮೆನ್, ಬಟ್ ನೀವು ಇದ್ರ ಜೊತೆಗೆ ಹೇಳಿದ್ರೆ ವಿ, ಇಲ್ಲಿ ಮಿನ್ ಆಗುತ್ತೆ, ಇಲ್ಲಿ ಮೆನ್ ಆಗುತ್ತೆ. ಪದ ಒಂದೇ. ಸೊ ಈ ಪದದಲ್ಲಿ ಎರಡು ಡಿಫ್ರೆನ್ಸ್ ಇದೆ. ಒಂದು, ಇ ಅನ್ನೋದು I sound ಬರುತ್ತೆ, ವಿಮಿನ್. ಓ ಅನ್ನೋದು I sound ಬರುತ್ತೆ. ಅಂದರೆ ಇಲ್ಲಿ ನಿಮಗೆ IPL ನೋಡಿದ್ರೆ ಇದ್ರದ್ದು ಸಿಂಬಲ್ ಬಂದು ಈ ಥರ ಇರುತ್ತೆ, IPA symbol. ಡಬ್ಲ್ಯೂಗೆ ಡಬ್ಲ್ಯೂನೇ ಇರುತ್ತೆ, ಐಗೆ ಹಿಂಗಿರುತ್ತೆ, ಓಗೆ ಈ ಥರ ಇರುತ್ತೆ, ಮತ್ತು ಇಗೆ ಹಿಂಗೆ ಇರುತ್ತೆ. Which means women. Women, women ಅಂದರೆ ಮಹಿಳೆಯರು, ವುಮನ್ ಅಂದರೆ ಮಹಿಳೆ, ವಿಮೆನ್ ಅಂದರೆ ಮಹಿಳೆಯರು. ಅದು ಹೇಳಬೇಕಾದ್ರೆ ನಮಗೆ ME ಇರೋದ್ರಿಂದ ಮೆನ್ ಅಂತ ಅನ್ಕೊಳ್ತೀವಿ, ವಿಮೆನ್ ಅಂತಲೇ ಸಾಮಾನ್ಯ ತುಂಬ ಜನ ಪ್ರೊನೌನ್ಸ್ ಮಾಡ್ತಾರೆ. Actually it is women, we ಮಿನ್. ಒತ್ತಿ ಹೇಳೋದಿಲ್ಲ ಐನ, ವಿ ಮಿನ್ ಅಂತ ಹೇಳಲ್ಲ, ವಿಮೆನ್. ಈಗ ಅದೇ ಹೆಂಗೆ ಅಂದರೆ ನಾನು ಇದರಲ್ಲಿ ಹೇಳಿದ್ನಲ್ಲ, ಮೆಸೇಜ್. ಸೊ ಇಲ್ಲಿ ಎ ಇದೆ, ಎ ನಾನು ಒತ್ತಿ ಹೇಳೋದಿಲ್ಲ, ಮೆಸೇಜ್ ಅಲ್ಲ ಮೆಸೇಜ್. ಹಾಗೆ women. Okay, seems to be complicated, isn't it? ತುಂಬ ಕಷ್ಟ ಅಂತ ಅನಿಸ್ತಾ ಇದೆಯಾ? ಇಲ್ಲ, ತಿಳ್ಕೊಂಡಿರ್ಬೇಕಷ್ಟೇ. Pronunciation is very important. ನೀವು ಹೋಗ್ತಾ ಹೋಗ್ತಾ ವರ್ಡ್ಸ್ ಎಲ್ಲ ಕಲ್ತ ಮೇಲೆ, ಓದೋಕೆ ಗೊತ್ತಾದ್ಮೇಲೆ ನಿಮಗೆ ಹಾಂ ನಮ್ಮ ಪ್ರೊನೌನ್ಸಿಯೇಷನ್ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೋಗ್ತಿರಲ್ವಾ, ಅವಾಗ ಇದೆಲ್ಲ ಬೇಕಾಗುತ್ತೆ. ಓಕೆ, ರೈಟ್. ಸೊ ಇದನ್ನು ಕಳಿಸ್ಕೊಡ್ತೀನಿ. ಇನ್ನೂ ಇದೆಯಾ? ಹಾಂ, ಇನ್ನೊಂದಿದೆ. ರೈಟ್, ಓ ಇನ್ನೊಂದೇನು. ಸೊ ಓಗೆ ಅ ಸೌಂಡ್, ಟೈಮ್ ಆಯಿತು ಅನಿಸುತ್ತೆ. ಓಗೆ ನೋಡಿ ಅ ಸೌಂಡ್, ಶಾರ್ಟ್ ಅ, ಓ. ಈಗ ನಾನು ಎಗೆ ಅ ಅಂತ ಹೇಳಿದ್ನಲ್ಲ, ಅದೇ ಥರ ಓಗು ಅ ಇದೆ. ಇದು ಅಬ್ಸರ್ವ್ ಅಲ್ಲ, ಅಬ್ಸರ್ವ್. ಇದು ಅಕ್ಕರ್ ಅಲ್ಲ, ಅಕ. ಇದು ಅಪೋಸ್ ಅಲ್ಲ, oppose. Observe, occur, oppose, official, occasion. So ಇಲ್ಲಿ ಆ ಬರುತ್ತೆ, ಟೆನ್ಷನ್, ಅ ಅ ಅ ಸೌಂಡ್ ಬರುತ್ತೆ. ಓಕೆ, ಶ್ವಾ ಸೌಂಡ್. ಇದನ್ನು ಡೀಟೇಲ್ ಆಗಿ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಾನು.